ಇನ್ನು ಬಳ್ಳಾರಿಯಲ್ಲಿ ಗುಂಡೇಟಿಗೆ ಕಾಂಗ್ರೆಸ್ ಕಾರ್ಯಕರ್ತನ ಸಾವಾಗಿರೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮೈಸೂರಿನಲ್ಲಿ ಸಿಎಂ ಸಿದ್ದರಾಮಯ್ಯ ಪ್ರತಿಕ್ರಿಯಿಸಿದ್ದಾರೆ. ಬಳ್ಳಾರಿಯಲ್ಲಿ ಗುಂಡೇಟಿಗೆ ಕಾಂಗ್ರೆಸ್ ಕಾರ್ಯಕರ್ತನ ಸಾವಾಗಿರೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮೈಸೂರಿನಲ್ಲಿ ಸಿಎಂ ಸಿದ್ದರಾಮಯ್ಯ ರಿಯಾಕ್ಟ್ ಮಾಡಿದ್ದಾರೆ. ಸಿಐಡಿ ತನಿಖೆ ಬಗ್ಗೆ ನಾಳೆ ನಾನು ಪರಮೇಶ್ವರ್ ಜೊತೆ ಮಾತನಾಡ್ತೀನಿ. ಸದ್ಯಕ್ಕೆ ನಮ್ಮ ಪೊಲೀಸರು ತನಿಖೆ ಮಾಡ್ತಿದ್ದಾರೆ. ನಮ್ಮ ಪೊಲೀಸರ ಕಾರ್ಯದಕ್ಷತೆಯ ಬಗ್ಗೆ ನನಗೆ ಯಾವುದೇ ಅನುಮಾನ ಇಲ್ಲ. ಮೊದಲು ಪೊಲೀಸರು ತನಿಖೆ ಮಾಡಿ ವರದಿ ಕೊಡ್ಲಿ, ವರದಿ ಬಳಿಕ ನಾನು ತೀರ್ಮಾನ ಮಾಡ್ತೀನಿ ಅಂತ ಸಿಎಂ ಸಿದ್ದರಾಮಯ್ಯ ಪ್ರತಿಕ್ರಿಯಿಸಿದ್ದಾರೆ.
ನನ್ನ ಜೊತೆ ಮಾತಾಡಿಲ್ಲ ಅವರು ಪರಮೇಶ್ವರ್, ನಾಳೆ ಮಾತಾಡ್ತೀನಿ ಇಲ್ಲಿಂದ ಹೋದ್ಮೇಲೆ.
ಬಟ್ ಭರತ್ ರೆಡ್ಡಿ ಅವರ ಅವ್ರ ಬಗ್ಗೆ ಸಾಕಷ್ಟು ಚರ್ಚೆಗಳಾಗ್ತಿದೆ ಸರ್, ಅವರ ಮನೋಭಾವನೆ ಮಾಡಿರುವಂಥದ್ದು.
ಭರತ್ ರೆಡ್ಡಿ ಗನ್ಮ್ಯಾನ್ಸೇ ಮಾಡಿರೋದು ಅನ್ನುವಂಥದ್ದು, ಭರತ್ ರೆಡ್ಡಿ ಅವರ ಗನ್ಮ್ಯಾನ್ಗಳೇ ಮಾಡಿರುವಂಥದ್ದು, ಶೂಟ್ ಮಾಡಿರುವಂಥದ್ದು.
ಹಾಂ, ನೋಡೋಣ ಈಗ ಅದು ತನಿ ತನಿಖೆ ಆಗಲಿ, ತನಿಖೆಯಿಂದ ಹೊರಬಂದ ಮೇಲೆ ಗೊತ್ತಾಗ್ತದಲ್ಲ ಸತ್ಯ ಏನು ಅಂತ.
ಬಟ್ ಬಿಜೆಪಿ ಅವರು
ಸರ್, ಎರಡೆರಡು ಬಾರಿ ಪೋಸ್ಟ್ ಮಾರ್ಟಮ್ ಆಗಿದೆ, ಏನಕ್ಕೆ ಅನ್ನೋ ಪ್ರಶ್ನೆ ಶುರುವಾಗಿದೆ ಸರ್.
ಹಾಂ,
ರಾಜಶೇಖರ್ ಅವ್ರದ್ದು ಎರಡೆರಡು ಬಾರಿ ಪೋಸ್ಟ್ ಮಾರ್ಟಮ್ ಮಾಡಿದ್ದಾರೆ, ಏನಕ್ಕೆ ಅಂತ ಪ್ರಶ್ನೆ ಎತ್ತಿದ್ದಾರೆ ಸರ್ ಈಗೆಲ್ಲ.
ಗೊತ್ತಿಲ್ಲ ನನಗೆ, ಪೊಲೀಸ್ನವರು ಮಾಡ್ತಾ ಇದ್ದಾರೆ, ಅದು ನನಗೆ ಗೊತ್ತಿಲ್ಲ.
ಸರ್ ಒಂದೇ ಸಿಟ್ಟಿಂಗ್ ನ್ಯಾಯಾಧೀಶರಿಂದ ತನಿಖೆ ಆಗ್ಬೇಕು ಅನ್ನೋದು ಬಿಜೆಪಿ ಒತ್ತಾಯ.
ಯಾರು ನೋಡಯ್ಯ, ನಮ್ಮ ಪೊಲೀಸ್ನವರು ತನಿಖೆ ಮಾಡಿ ಅವ್ರಿಗೆ ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದಾರೆ.
ಸಿಟ್ಟಿಂಗ್ ನ್ಯಾಯಾಧೀಶರಾಗಬೇಕು ತನಿಖೆ.
ಇನ್ವೆಸ್ಟಿಗೇಷನ್ ಮಾಡಿ ಗೊತ್ತಾಗಲಿ ಸತ್ಯ ಏನು ಅಂತ ಗೊತ್ತಾಗಲಿ, ಅದಾದಮೇಲೆ ಮಾತಾಡ್ತೀನಿ.
ಎಸ್, ಬಳ್ಳಾರಿ ಬ್ಯಾನರ್ ಗಲಾಟೆ ವಿಚಾರಕ್ಕೆ ಇದೀಗ ಮತ್ತೊಂದು ಹೊಸ ತಿರುವು ಸಿಗ್ತಾ ಇದೆ. ಇದು ಬಿಗ್ ಟ್ವಿಸ್ಟ್ ಬ್ಯಾನರ್ ಸಂಘರ್ಷಕ್ಕೆ. ಬಳ್ಳಾರಿ ಬ್ಯಾನರ್ ಸಂಘರ್ಷಕ್ಕೆ ಮತ್ತೊಂದು ತಿರುವು ಸಿಗ್ತಾ ಇದೆ. ಕಗ್ಗತ್ತಲೆಯ ಹೊಡೆದಾಟದ ಪ್ರಕರಣಕ್ಕೆ ಬಿಗ್ ಟ್ವಿಸ್ಟ್. ಸ್ಪೀಡ್ ನ್ಯೂಸ್ ಕನ್ನಡದಲ್ಲಿ ಸಂಘರ್ಷದ ಬಿಗ್ ಸ್ಟೋರಿ. ತನಿಖೆಯಲ್ಲಿ ಬಯಲಾಗ್ತಾ ಇದೆ ಸ್ಫೋಟಕ ಸತ್ಯ. ಹಾಗಿದ್ರೆ ಅಲ್ಲಿ ನಿಜಕ್ಕೂ ನಡೆದಿದ್ದೇನು? ಯಾರು ಗಲಾಟೆ ಮಾಡಿದ್ರು? ಯಾರಿಂದ ಗಲಾಟೆ ಆಯ್ತು? ಗಲಭೆ ಮಾಡೋಕೆ ರೆಡಿಯಾಗಿತ್ತು ಜನಾರ್ದನ ರೆಡ್ಡಿ ಅವರ ಟೀಮ್. ರೆಡ್ಡಿ ಆಪ್ತ ಪಾಲಣ್ಣ ಮನೆಯಲ್ಲಿ ದೊಣ್ಣೆಗಳು ಪತ್ತೆಯಾಗಿದ್ವು. ಪಾಲಣ್ಣ ಮನೆ ಮೇಲೆ ದಾಳಿ ಮಾಡಿದ್ರು ಬಳ್ಳಾರಿ ಪೊಲೀಸರು. ಪಾಲಣ್ಣ ಮಾಜಿ ಬಳ್ಳಾರಿ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ. ಬಳ್ಳಾರಿ ಗಲಭೆ ನಂತರ ರಿಲೀಸ್ ಆಗ್ತಾ ಇದೆ ಒಂದೊಂದೇ ವಿಡಿಯೋ.
ಅಲ್ಲಿ ನಿಜಕ್ಕೂ ಯಾರು ಗಲಾಟೆ ಮಾಡಿದ್ರು, ಯಾಕೆ ಗಲಾಟೆ ಮಾಡಿದ್ರು, ಯಾರಿಂದ ಗಲಾಟೆ ಆಯ್ತು ಅನ್ನುವಂಥ ಸಾಕಷ್ಟು ಪ್ರಶ್ನೆಗಳಿದ್ವು. ನಾರಾ ಭರತ್ ರೆಡ್ಡಿ ಅವ್ರ ಟೀಮ್ ಕೂಡ ಕಂಪ್ಲೇಂಟ್ ಕೊಟ್ರು ಜನಾರ್ದನ್ ರೆಡ್ಡಿ ಅವ್ರ ಮೇಲೆ. ಜನಾರ್ದನ ರೆಡ್ಡಿ ಶ್ರೀರಾಮುಲು ಅವರು ಕೂಡ ವಾಪಸ್ ರಿಟರ್ನ್ ಕಂಪ್ಲೇಂಟ್ ಕೊಟ್ರು. ಘಟನೆ ಘಟನೆ ನಡೆದ ನೆಕ್ಸ್ಟ್ ಡೇ ಸುದ್ದಿಗೋಷ್ಠಿ ಮಾಡಿ ದಾಖಲೆಗಳನ್ನ ಕೂಡ, ಬುಲೆಟ್ ದಾಖಲೆಗಳನ್ನ ಕೂಡ ಮಾಧ್ಯಮಗಳ ಮುಂದೆ ಇಟ್ರು. ಅಂದ್ರೆ ನಮ್ದೇನು ತಪ್ಪಿಲ್ಲ, ಎಲ್ಲ ಇವ್ರದೇ ಪ್ರೀ ಪ್ಲಾನ್. ನಾನ್ ಮನೆ ಹತ್ರ ಎಂಟ್ರಿ ಆಗಿ ಕಾರ್ ಇಳಿದ ತಕ್ಷಣ ಫೈರಿಂಗ್ ಮಾಡಿದ್ರು, ನಮ್ಮ ಮನೆ ಮೇಲೆ ಫೈರಿಂಗ್ ಮಾಡಿದ್ರು, ನನ್ನನ್ನು ಮುಗ್ಸೋಕ್ ಪ್ರಯತ್ನಿಸಿದ್ರು ಅಂತ ಹೇಳಿ ಜನಾರ್ದನ ರೆಡ್ಡಿ ಅವರು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ್ರು. ಆದ್ರೆ ಈಗ ಹೊಸದೊಂದು ಟ್ವಿಸ್ಟ್ ತೆಗೆದುಕೊಳ್ತಾ ಇದೆ ಈ ಪ್ರಕರಣ. ನಿಜಕ್ಕೂ ಅಲ್ಲಿ ಗಲಾಟೆ ಮಾಡೋಕೆ ಪ್ಲಾನ್ ಆಗಿದ್ದು ಜನಾರ್ದನ ರೆಡ್ಡಿ ಅವರ ಟೀಮ್ನಿಂದ ಅನ್ನುವಂಥ ವಿಚಾರ ಬಟಾ ಬಯಲಾಗ್ತಾ ಇದೆ. ಎಸ್, ಬಳ್ಳಾರಿ ಬ್ಯಾನರ್ ಸಂಘರ್ಷಕ್ಕೆ ಇದೀಗ ಮತ್ತೊಂದು ಹೊಸ ತಿರುವು ಸಿಗ್ತಾ ಇರುವಂತದ್ದು. ಸ್ಪೀಡ್ ನ್ಯೂಸ್ ಕನ್ನಡದಲ್ಲಿ ನಾವು ತೋರಿಸ್ತಾ ಇರೋದು ಎಕ್ಸ್ಕ್ಲೂಸಿವ್ ಸ್ಟೋರಿ. ಇಷ್ಟು ದಿನ ರೆಡ್ಡಿ ರೆಡ್ಡಿಗಳ ನಡುವೆ ನಡೆದಂಥ ಗಲಾಟೆಗೆ ನಿಜವಾದ ಕಾರಣ ಏನು, ಯಾರು ಪ್ರೀ ಪ್ಲಾನ್ ಮಾಡಿದ್ರು ಅನ್ನುವಂಥ ಒಂದು ದೊಡ್ಡ ಕ್ವೆಶ್ಚನ್ ಮಾರ್ಕ್ ಇತ್ತು. ಬಟ್ ಈಗ ಆ ಕ್ವೆಶ್ಚನ್ ಮಾರ್ಕ್ಗೆ ಆನ್ಸರ್ ಸಿಕ್ಕಿದೆ. That is Janardhana Reddy team ಈ ಒಂದು ಗಲಾಟೆಗೆ ಪ್ರಮುಖ ಕಾರಣ. ಗಲಾಟೆ ಮಾಡೋಕೆ ಜನಾರ್ದನ ರೆಡ್ಡಿ ಅವರ ಟೀಮ್ ಆಲ್ರೆಡಿ ರೆಡಿ ಆಗಿತ್ತು. ರೆಡ್ಡಿ ಆಪ್ತ ಪಾಲಣ್ಣ ಮನೆಯಲ್ಲಿ ದೊಣ್ಣೆಗಳನ್ನ ಇಟ್ಕೊಂಡು ಹೊಡೆದಾಡೋದಕ್ಕೆ ರೆಡಿ ಆಗಿದ್ರು. ಪಾಲಣ್ಣ ಮನೆ ಮೇಲೆ ಬಳ್ಳಾರಿ ಪೊಲೀಸರು ದಾಳಿ ಮಾಡ್ತಾರೆ. ದಾಳಿ ಮಾಡಿದಂತ ಸಂದರ್ಭದಲ್ಲಿ ಅಲ್ಲಿ ದೊಣ್ಣೆಗಳು ಪತ್ತೆಯಾಗುತ್ತೆ. ಪಾಲಣ್ಣ ಬೇರೆ ಯಾರು ಅಲ್ಲ, ಮಾಜಿ ಬಳ್ಳಾರಿ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರು ಇವರು, ರೆಡ್ಡಿ ಆಪ್ತರು. ಅಂದ್ರೆ ಇಲ್ಲಿ ಬ್ಯಾನರ್ ಕಟ್ಲಿಕ್ ಬರ್ತಾರೆ ಅಂತ ಹೇಳಿ ಮುಂಚೆ ಗೊತ್ತಿತ್ತ? ಹಾಗಿದ್ರೆ ಜನಾರ್ದನ್ ರೆಡ್ಡಿ ಅವ್ರಿಗೆ ಬ್ಯಾನರ್ ಕಟ್ಲಿಕ್ ಬಂದ ಗಲಾಟೆ ಮಾಡಿ, ಗಲಾಟೆ ಮಾಡ್ಲಿಕ್ಕೆ ಏನೆಲ್ಲ ವ್ಯವಸ್ಥೆ ಬೇಕು ಮಾಡ್ಕೊಳ್ಳಿ ಅಂತ ಹೇಳಿ ಏನಾದ್ರೂ ಇನ್ಸ್ಟ್ರಕ್ಷನ್ಸ್ ಹೋಗಿತ್ತಾ? ಎಲ್ಲಾ ಪ್ರಶ್ನೆಗಳು ಕೂಡ ಈಗ ಬರುತ್ತೆ. ಪೊಲೀಸರು ತನಿಖೆ ಮಾಡ್ತಿದ್ದಾರೆ. ಈಗ ತನಿಖೆ ಸಂದರ್ಭದಲ್ಲಿ ಬಂದಿರುವಂತ ಹೊಸ ಬೆಳವಣಿಗೆ ಇದು. ಜನಾರ್ದನ ರೆಡ್ಡಿ ಟೀಮ್ನಿಂದಲೇ ಗಲಾಟೆ ಆಗಿದ್ದು, ಅವರೇ ಪ್ರೀ ಪ್ಲಾನ್ ಮಾಡ್ಕೊಂಡಿದ್ರು ಅನ್ನುವಂಥ ವಿಚಾರ. ಹಾಗಿದ್ರೆ ನಾರಾ ಭರತ್ ರೆಡ್ಡಿ ಅವರ ಕಡೆಯ ಕಾಂಗ್ರೆಸ್ ಕಾರ್ಯಕರ್ತನಿಗೆ ಗನ್ ಅಂದ್ರೆ ಫೈರಿಂಗ್ ಮಾಡಿದ್ಯಾರು, ಅವ್ರಿಗೆ ಯಾವ ಬುಲೆಟ್ ಹೊಕ್ಕಿದೆ, ಅದರ ಎಫ್ ಎಸ್ ಎಲ್ ರಿಪೋರ್ಟ್ ಕೂಡ ಬರಬೇಕಾಗಿದೆ.